ಶಿರೂರು ಪಟ್ಟಣದಲ್ಲಿ ಇಂದಿರಾ ಕ್ಯಾಂಟೀನ್ ಉದ್ಘಾಟನೆ ಮಾಡಿದ ಶಾಸಕ h y meti.
ಇವತ್ತು ನಿಮ್ಮ ಜನ್ಮದಿನ ಅಂತ ಕೇಳಿ ಬಹಳ ಸಂತೋಷ. ಇಪ್ಪತ್ತೊಂಬತ್ತು
ಇಪ್ಪತ್ತೊಂಬತ್ತು ಮುಗಿದು ಎಂಬತ್ತು ಚಾಲು.
ಅದೇ
ಎಂಬತ್ತು ಎಂಬತ್ತು ಪ್ರಾರಂಭ.
ಬಹಳ ಸಂತೋಷ. ಆರೋಗ್ಯ ಬಹಳ ಚಲೋ ಐತಿ, ಬಂಗಾರದಂಗೆ. ಅಂಗಿಯನ್ನು ಬಂಗಾರ ಕಲರ್ ಐತಿ. ಆರೋಗ್ಯ.
ಹುಟ್ಟುಹಬ್ಬದ ಖುಷಿಯಲ್ಲೇ ಇಂದಿರಾ ಕ್ಯಾಂಟೀನ್ ಲೋಕಾರ್ಪಣೆ.
ಕಡು ಬಡವರಿಗೆಲ್ಲ ಉಚಿತ ಅಕ್ಕಿ ಸಿಗುವಂತಾಯ್ತು. ಒಂದೇ ಹೊತ್ತಿದು ಊಟ ಮೂರ್ ಹೊತ್ತು ಸಿಗುವಂಗಾಯ್ತು.
bagalkot ಯ ಶಿರೂರು ಪಟ್ಟಣದ ಸರ್ಕಾರಿ ಆಸ್ಪತ್ರೆಯ ಆವರಣದಲ್ಲಿ ಇಂದು ಇಂದಿರಾ ಕ್ಯಾಂಟೀನ್ ಉದ್ಘಾಟನೆಯಾಯಿತು. ಕಾರ್ಯಕ್ರಮದಲ್ಲಿ ಶಾಸಕರಾಗಿರುವಂತಹ h y meti ಅವರು ಪಾಲ್ಗೊಂಡಿರುವಂಥದ್ದು, ಹಾಗೆ ಉತ್ಸುಕತೆಯಿಂದ ಪಾಲ್ಗೊಂಡು ತಮ್ಮ ವಿಶೇಷವಾಗಿರುವಂತಹ ಬರ್ತ್ಡೇಗೆ ಶುಭ ಕೋರಿದಂತಹ ಎಲ್ಲ ಜನರನ್ನ ಉದ್ದೇಶಿಸಿ ಮಾತನಾಡಿರುವಂತಹ ಕಾರ್ಯಕ್ರಮ ಇದಾಗಿತ್ತು. ಇನ್ನು ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನ ಶಿರೂರಿನ ಶ್ರೀ ಮಣಿಪ್ರ ಅಭಿನವ ಸಿದ್ಧಲಿಂಗ ಮಹಾಸ್ವಾಮಿಗಳು ಶಿವಯೋಗಾಶ್ರಮ ಶಿರೂರು ಇವರು ವಹಿಸಿ ಎಲ್ಲರಿಗೂ ಮುಖ್ಯವಾಗಿ ಮೂರು ಮುಖ್ಯವಾಗಿರುವಂತಹ ಅಂಶಗಳಿರ್ತವೆ. ಅವುಗಳೆಂದರೆ ಆಹಾರ, ನೀರು, ಒಳ್ಳೆಯ ಮಾತುಗಳು. ಇವುಗಳಲ್ಲಿ ಒಂದಾದ ಪ್ರಸಾದ ಅಂದರೆ ಆಹಾರವನ್ನು ಕಡಿಮೆ ಬೆಲೆಗೆ ಒದಗಿಸುವ ಕಾರ್ಯಕ್ರಮವನ್ನು ಈ ಭಾಗದ ಜನಪ್ರಿಯ ಶಾಸಕರಾಗಿರುವಂತಹ h y meti ಜನರ ಸದುಪಯೋಗಕ್ಕಾಗಿ ಕೂಡ ಮಾಡಿದ್ದಾರೆ. ಅದರ ಪ್ರಯೋಜನ ಸಾರ್ವಜನಿಕರು ತೆಗೆದುಕೊಳ್ಳಬೇಕು ಅಂತ ಹೇಳಿ ಮಾತನಾಡಿರುವಂಥದ್ದು. ಇನ್ನು ನಮ್ಮ ನಾಡಿನಲ್ಲಿ ಊಟದ ಸಂಸ್ಕೃತಿ ಇದೆ. ಆ ಸಂಸ್ಕೃತಿಯನ್ನು ನಮ್ಮ ಸರ್ಕಾರ ಇಂದಿರಾ ಕ್ಯಾಂಟೀನ್ ಮೂಲಕ ಮುಂದುವರಿಸುತ್ತಿದ್ದೇವೆ. ಇದರ ಸದುಪಯೋಗವನ್ನು ಜನಸಾಮಾನ್ಯರು ಪಡೆದುಕೊಳ್ಳಬೇಕು ಅಂತ ಹೇಳಿ ಶಾಸಕರು ಮಾತನಾಡಿರುವಂಥದ್ದು. ಇನ್ನು ಇಂದಿರಾ ಕ್ಯಾಂಟೀನ್ ಉದ್ಘಾಟನಾ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಶಾಸಕ h y meti ಅವರು ವಹಿಸಿರುವಂಥದ್ದು. ಎಂ ರೇಣುಕಾ ಯೋಜನಾ ನಿರ್ದೇಶಕರು, ಜಿಲ್ಲಾ ನಗರಾಭಿವೃದ್ಧಿ ಕೋಶ bagalkot, ವಾಸುದೇವ ವಿಶ್ವನಾಥ ಸ್ವಾಮಿ ತಹಸೀಲ್ದಾರ್ bagalkot, ಶಿವಾನಂದ ಆಲೂರು ಶಿರೂರು ಪಟ್ಟಣ ಪಂಚಾಯಿತಿಯ ಮುಖ್ಯ ಅಧಿಕಾರಿಗಳು, ಇನ್ನು ನಾಮನಿರ್ದೇಶನವಾಗಿರುವಂತಹ ಸದಸ್ಯರು ಸಹ ಪಾಲ್ಗೊಂಡಿರುವಂಥದ್ದು. ಹನುಮಂತ ಆಡಿನ್, ಸಿದ್ದಪ್ಪ ಗಾಳಿ, ಜಗದೀಶ್ ದೇಸಾನಿ ಹಾಗೂ ಗ್ರಾಮೀಣ ಪೊಲೀಸ್ ಠಾಣೆಯ ಪಿ ಎಸ್ I Girish M ಅವರು ಮತ್ತು ಸಾರ್ವಜನಿಕರು ಉಪಸ್ಥಿತರಿರುವಂತಹ ಕಾರ್ಯಕ್ರಮ ಇವತ್ತು ವಿಜೃಂಭಣೆಯಿಂದ ನೆರವೇರಿತು.
ಸಿದ್ದರಾಮಯ್ಯವರ ಕನಸು ಇವತ್ತು ಈ ಊರಿಗೆ ನನಸಾಗಿದೆ. ಸಿದ್ದರಾಮಯ್ಯವರು ಯಾರು ಬಡವರು ಉಪವಾಸ ಬೀಳಬಾರ್ದು, ಐದು ರೂಪಾಯಿದಲ್ಲಿ ನಾಷ್ಟ, ಹತ್ತು ರೂಪಾಯಿದಲ್ಲಿ ಊಟ. ಅದೇ ರೀತಿ ಇಂದಿರಾ ಗಾಂಧಿಯವರ ಕನಸು ಸಹಿತ ಬಡವರ ಬಗ್ಗೆ ಕಳಕಳಿಯಿಂದ ಅವರೆಲ್ಲ ಇಪ್ಪತ್ತು ವರ್ಷ ಕಾರ್ಯಕ್ರಮ ತಂದು ಸಾಕಷ್ಟು ಅನುಕೂಲ ಮಾಡಿದರು. ಅದೇ ಕನಸು ಇಟ್ಕೊಂಡು ಇವತ್ತು ಸಿದ್ದರಾಮಯ್ಯನವರು ಇಂದಿರಾ ಕ್ಯಾಂಟೀನ್ ಓಪನಿಂಗ್ ಮಾಡಿದ್ದಾರೆ. ಎಲ್ಲ ಕಡೆ ಮಾಡಿದ್ದೇವೆ. ಇವತ್ತು ಶಿರೂರಲ್ಲಿ ಓಪನಿಂಗ್ ಮಾಡಿದ್ದೇವೆ. ಕಟ್ಟಡ ತಡವಾಗಿದೆ, ಕಟ್ಟಡ ತಯಾರಾಗೋದ್ರಿಂದ ತಡವಾಗಿದೆ. ಅದಕ್ಕಾಗಿ ಇದನ್ನು ಸದುಪಯೋಗ.
ಪಡಿಸ್ಕೊಟ್ರು.
ಅವಶ್ಯವಾಗಿ ಅತ್ಯಂತ ಪ್ರೀತಿಯ ವಸ್ತು ಯಾವುದಾದ್ರೂ ಆಗಿದ್ರೆ ಮೂರು: ಒಂದು ಜಲ, ಒಂದು ಅನ್ನ, ಮತ್ತೊಂದು ಒಳ್ಳೆಯ ಮಾತು. ಈ ಮೂರು ಬಹಳಷ್ಟು ನಮ್ಮ ಜೀವನದಲ್ಲಿ ಮುಖ್ಯವಾಗಿ ಬೇಕಾಗ್ತವೆ. ಅದನ್ನು ಗುರುತಿಸಿ ಇವತ್ತಿನ ದಿನ ನಮ್ಮ ಭಾಗದ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಮೇಟಿ ಸರ್ ಅವರು ಈ ಗ್ರಾಮದಲ್ಲಿ ಕ್ಯಾಂಟೀನ್ ಅನ್ನ, ಅಂದರೆ ನಾವು ಪ್ರಸಾದ ಅಂತ ಕರಿತೇವೆ, ಆಹಾರ ಅಂತ ಕರೀತಾರೆ, ಅನ್ನದಾನ ಅಂತ ಕರೀತಾರೆ. ಒಂದಿಷ್ಟು ಅತಿ ಕಡಿಮೆ ದುಡ್ಡಿನಲ್ಲಿ ನಿತ್ಯ ಅನ್ನದಾನ ಮಾಡ್ತಕ್ಕಂಥ ಕಾರ್ಯಕ್ರಮದ ಉದ್ಘಾಟನೆಯನ್ನ ಮೇಟಿ ಅವರು ಈಗಾಗಲೇ ನೆರವೇರಿಸಿದ್ದಾರೆ. ಈಗಾಗಲೇ ಹೇಳಿದಂಗೆ ಯಾವ ಕಾರ್ಯಕ್ರಮದಲ್ಲಿ ಅಧಿಕಾರಿ ವರ್ಗ, ಅವರ ಗೆಳೆಯರ ಬಳಗ, ಅಕ್ಕಂದಿರು ಎಲ್ಲರೂ ಕೂಡ ಭಾಗವಹಿಸಿ ಆಗಲೇ ಕಾರ್ಯಕ್ರಮ ಪ್ರಾರಂಭಗೊಂಡದ. ಈ ಕಾರ್ಯಕ್ರಮದಲ್ಲಿ ಬಹಳಷ್ಟು ಮಹತ್ವದ್ದು ಅಂತಂದ್ರೆ, ನಿತ್ಯವಾಗಿ ನಾವೆಲ್ಲ ಬಹಳಷ್ಟು ನಮ್ಗೆ ನೆನಪಿರ್ತದೆ ಇಲ್ಲೋ ಗೊತ್ತಿಲ್ಲ, ಬಹಳ ಪ್ರೀತಿ ಮಾಡೋದು ನಾವು ಎದ್ದು ಕೂಡಲೇ ಮಲ್ಕೊಳ್ಳುವಾಗ ಹಿಡ್ಕೊಂಡು ಕಾಯಂ ಪ್ರೀತಿ ಮಾಡೋ ವಸ್ತು ಯಾವ್ದಾದ್ರು ಇದ್ರೆ ಅದು ಅನ್ನ ಮಾತ್ರ ಅನ್ನೋದನ್ನ ನಾವು ಯಾವತ್ತೂ ನೆನಪಲ್ಲಿ ಇಟ್ಕೋಬೇಕಾಗ್ತದೆ.